ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ತನ ಆಗಮನ ಮುಂದಿನ ಭಾಗವನ್ನು ದೇವರ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲಿರುವುದು. ವರದ ಮಗನು ನಮಗೆ ದೊರೆತನು. ವರದಿಂದ ಹುಟ್ಟಿದಂತಹ ದೇವರಾಗಿದ್ದಾರೆ ಯೇಸು ಕ್ರಿಸ್ತನು. ಆಡಳಿತವು ಆತನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಯಾಕಂದ್ರೆ ಯೇಸು ಕ್ರಿಸ್ತನು ಅದ್ಭುತಗಳನ್ನು ಮಾಡುವಂತ ದೇವರಾಗಿದ್ದಾನೆ. ಯಾವ ರೀತಿಯ ಅದ್ಭುತ? ಕಾನಾಪುರಿನಲ್ಲಿ ಒಂದು ಮದುವೆಯ ಒಂದು ಸಂದರ್ಭದಲ್ಲಿ ದ್ರಾಕ್ಷಾರಸ ಕಡಿಮೆ ಆದಾಗ ಬರೀ ಯೇಸು ಕ್ರಿಸ್ತನ ಮಾತಿನಿಂದ ಬರೀ ನೀರು ದ್ರಾಕ್ಷಾರಸವಾಗಿ ಮಾರ್ಪಡುತ್ತದೆ. ದೇವರು ನಮ್ಮ ಕೂಡ ಇದ್ದರೆ ಏನಿಲ್ಲ, ಕೊರತೆ ಇಲ್ಲ. ದೇವರು ನಮ್ಮ ಜೊತೆಯಲ್ಲಿದ್ದರೆ ಆಶೀರ್ವಾದಗಳನ್ನು ಕಳುಹಿಸಿಕೊಡುವವನಾಗಿದ್ದಾನೆ. ಶಾಂತಿ ಇರುತ್ತದೆ, ಸಮಾಧಾನವಿರುತ್ತದೆ, ಆಶೀರ್ವಾದ ಇರುತ್ತದೆ ದೇವರು ನಮ್ಮ ಕೂಡ ಇದ್ದರೆ. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು. ನಾವು ಯಾವುದೇ ಒಂದು ಸಮಸ್ಯೆಯಲ್ಲಿ ಸಿಗಾಕೊಳ್ಳಬೇಕಾದ್ರೆ ಆಲೋಚನೆಗಳನ್ನು ದೇವರೇ ನಮಗೆ ಆಲೋಚನೆಗಳನ್ನು ಹೇಳುವವನಾಗಿದ್ದಾನೆ. ಈ ಮಾರ್ಗದಲ್ಲಿ ಹೋಗು, ಆ ಮಾರ್ಗದಲ್ಲಿ ಹೋಗಬೇಡ ಎಂಬುದಾಗಿ ದೇವರು ನಮಗೆ ಉಚಿತವಾದಂಥ ಆಲೋಚನೆಗಳನ್ನು ದೇವರು ಕೊಡುವಂಥವನಾಗಿದ್ದಾನೆ. ಪರಾಕ್ರಮಿಯಾದಂಥ ದೇವರಾಗಿದ್ದಾನೆ ನಮ್ಮ ದೇವರು. ಕೆಂಪು ಸಮುದ್ರವನ್ನೇ ವಿಭಾಗಿಸಿ ಒಣ ನೆಲವನ್ನು ಮಾಡಿದಂಥ ದೇವರಾಗಿದ್ದಾನೆ. ಸೃಷ್ಟಿಕರ್ತನಾಗಿದ್ದಾನೆ. ಪರಾಕ್ರಮಗಳನ್ನು ಸಾಧಿಸುವಂಥ ದೇವರಾಗಿದ್ದಾನೆ ನಮ್ಮ ದೇವರು. ನಿತ್ಯನಾದ ತಂದೆ, ಇಟರ್ನಲ್ ಫಾದರ್, ನಿತ್ಯದಲ್ಲೂ ಸಹ ಇರುವಂಥ ದೇವರಾಗಿದ್ದಾನೆ. ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು. ಇಲ್ಲಿ ನಾವು ಯೇಸುಕ್ರಿಸ್ತನ ಹೆಸರುಗಳನ್ನ ನಾವು ಯೆಹೋವ ದೇವರು ಮೊದಲೇ ಯೆಶಾಯನ ಪ್ರವಾದನಾ ಗ್ರಂಥದಲ್ಲಿ ನಾವು ಪ್ರವಾದನ ರೂಪದಲ್ಲಿ ಬರೆಸಿದ್ದಾರೆ. ಯೇಸುಕ್ರಿಸ್ತನು ಯಾರಾಗಿದ್ದಾರೆ? ಸಮಾಧಾನದ ಪ್ರಭುವಾಗಿದ್ದಾರೆ.
ನಮ್ಮಲ್ಲಿ ಸಮಾಧಾನವಿದೆಯಾ? ದೇವರು ನಮಗೆ ಸಮಾಧಾನವನ್ನು ಕೊಡುವಾತನಾಗಿದ್ದಾನೆ. ಲೋಕದ ರೀತಿಯಲ್ಲಿ ನಾವು ನೋಡಬೇಕಾದ್ರೆ ಒಂದು ಹಾಡು ಕೇಳಿದ್ರೆ, ಒಂದು ಪಿಕ್ಚರ್ಗೆ ಹೋದರೆ ಏನಿದೆ, ಒಂದು ಟ್ರಿಪ್ಗೆ ಹೋದರೆ ಸಮಾಧಾನ, ಒಂದು ದಿವಸ, 10 ದಿವಸ, 15 ದಿವಸ ಸಮಾಧಾನ ಇರ್ತೈತೆ. ಆದರೆ ನಾವು ದೇವರ ಬಳಿಗೆ ಬರುವುದಾದರೆ ನಮಗೆ ನಿತ್ಯ ಸಮಾಧಾನವಿರುತ್ತದೆ. ಯೇಸು ಕ್ರಿಸ್ತನು ಸಮಾಧಾನದ ಪ್ರಭುವಾಗಿದ್ದಾರೆ. ಅವನ ಮುಖಾಂತರ ದಾವೀದನ ಸಿಂಹಾಸನದ ಆಡಳಿತವು ಅಭಿವೃದ್ಧಿಯಾಗುವುದು. ದಾವೀದನ ರಾಜ್ಯದಲ್ಲಿ ನಿತ್ಯ ಸಮಾಧಾನವಿರುವುದು. ಆ ರಾಜ್ಯವು ಇಂದಿನಿಂದ ಯಾವಾಗಲೂ ನೀತಿ ನ್ಯಾಯಗಳ ಮೂಲಕ ಸ್ಥಾಪಿತವಾಗಿ ಸ್ಥಿರಗೊಳ್ಳುವುದು. ಸೇನಾಧೀಶ್ವರನಾದ ಯೆಹೋವನ ಅನುಗ್ರಹವು ಇದನ್ನು ನೆರವೇರಿಸುವುದು. ರಾಜ್ಯ ಯಾವುದರಿಂದ ಸ್ಥಾಪಿತವಾಗ್ತಿದೆ? ನಾವು ನೀತಿ ನ್ಯಾಯಗಳಿಂದ ಸ್ಥಾಪಿತವಾಗ್ತದೆ. ರೋಮ್ ರಾಜ್ಯದಲ್ಲಿ ಸತ್ಯ ಅಂದ್ರೆ ಏನು ಅಂತ ಸೀಸರ್ ಕೇಳ್ತಾನೆ. ಯಾವುದು ಸತ್ಯ ಅಂತಾನೆ. ಸತ್ಯ ಅನ್ನೋ ಪದದ್ದು ಅರ್ಥನೇ ಗೊತ್ತಿಲ್ಲ. ನಾವು ಅನೇಕ ಜನಗಳನ್ನ ನೋಡ್ಬೇಕಾದ್ರೆ ಎಲ್ಲಿದೆ ಸತ್ಯ, ಎಲ್ಲಿದೆ ನ್ಯಾಯ, ಎಲ್ಲಿದೆ ನೀತಿ, ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ಸತ್ಯ, ನ್ಯಾಯ, ನೀತಿ ಎಲ್ಲ ಎಲ್ಲಿದೆ? ಯೇಸು ಕ್ರಿಸ್ತನ ರಾಜ್ಯದಲ್ಲಿದೆ. ಅದರಿಂದ ನಾವು ದೇವರ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ ಏನು ಹೇಳ್ತಾರೆ ದೇವರು ಅಂದರೆ, ನೀವು ನೀತಿಗಾಗಿಯೂ ದೇವರ ರಾಜ್ಯಕ್ಕಾಗಿಯೂ ತವಕ ಪಡಿರಿ, ಅವುಗಳ ಕೂಡ ನಿಮಗೆ ಎಲ್ಲವೂ ದೊರೆಯುತ್ತದೆ, ನಿಮ್ಮ ಪ್ರಾರ್ಥನೆಗೆ ಉತ್ತರ ದೊರೆಯುತ್ತದೆ. ಫಸ್ಟು ನೀತಿಗಾಗಿ ತವಕ ಪಡಿರಿ, ಅವುಗಳ ಕೂಡ ನಿಮಗೆಲ್ಲ ಏನು ಸಿಗುತ್ತೆ? ಎಲ್ಲವೂ ಸಿಗುತ್ತದೆ. ನಿಮ್ಮ ಪ್ರಾರ್ಥನೆಯನ್ನು ನೆರವೇರುತ್ತದೆ. ಯಾವುದು? ಯೇಸು ಕ್ರಿಸ್ತನೇ ನೀತಿಯಾಗಿದ್ದಾನೆ, ನೀತಿಯ ಸೂರ್ಯನಾಗಿದ್ದಾನೆ ಯೇಸು ಕ್ರಿಸ್ತನು. ಆದುದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂಥ ಒಂದು ರಕ್ಷಕನು ನಮ್ಮೆಲ್ಲರ ಕುಟುಂಬಗಳಲ್ಲಿ ನಮ್ಮನ್ನು ಆಶೀರ್ವದಿಸಲಿ, ತನ್ನ ಪ್ರೀತಿಯನ್ನು ನಮ್ಮ ಕುಟುಂಬಗಳಿಗೆ ಒದಗಿಸಿಕೊಡಲಿ. ಯಾಕಂದರೆ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಎಂಬುದಾಗಿ ಯೇಸು ಕ್ರಿಸ್ತನು ವಾಗ್ದಾನ ಮಾಡಿದಂಥ ದೇವರಾಗಿದ್ದಾನೆ. ನಾವು ಅನೇಕ ಕಷ್ಟಗಳನ್ನು ನಮ್ಮ ಸ್ನೇಹಿತರು, ನಮ್ಮ ಕುಟುಂಬಸ್ಥರಿಗೆ ಹೇಳಬೇಕಾದ್ರೆ ಹೇಳ್ಕೊಂಡ್ರೆ ಏನು ಹೇಳ್ತಾರೆ ಅವರು? ಸೆಟಲ್ ಆಗು, ಕಷ್ಟ ಬಿದ್ದು ದುಡಿ ಅಂತಾರೆ. ಆದರೆ ದೇವರೇನು ಹೇಳ್ತಾರೆ?
ನೀವೆಲ್ಲ ನಿಮ್ಮ ಚಿಂತಾಭಾರವನ್ನು ನನ್ನ ಮೇಲೆ ಹಾಕಿರಿ, ನಾನು ನಿಮಗೋಸ್ಕರ ಚಿಂತಿಸುತ್ತೇನೆ. ಆದುದರಿಂದ ದೇವರು ನಮ್ಮ ಎಲ್ಲ ಕಷ್ಟಗಳನ್ನು, ನಮ್ಮ ಎಲ್ಲ ಸಾಲದ ಬಾಧೆಗಳನ್ನು, ನೋವುಗಳನ್ನು ಬಿಡಿಸಿ ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾನೆ. ಉಚಿತ ಆಲೋಚನೆಗಳನ್ನು ಕೊಡುವಂಥವನಾಗಿದ್ದಾನೆ. ಆದುದರಿಂದ ನಮ್ಮ ಎಲ್ಲ ಭಾರಗಳನ್ನು, ನಮ್ಮ ಹೃದಯದ ನೋವುಗಳನ್ನು ಯೇಸುಕ್ರಿಸ್ತ ಏನು ಹೇಳ್ತಾರೆ? ನಿಮ್ಮ ಚಿಂತಾಭಾರವನ್ನು ನನ್ನ ಮೇಲೆ ಹಾಕಿರಿ, ನಾನು ನಿಮಗೋಸ್ಕರ ಚಿಂತಿಸುತ್ತೇನೆ ಎಂಬುದಾಗಿ ಹೇಳಿದಂಥ ದೇವರಾಗಿದ್ದಾರೆ. ಆತನಿಗೆ ನಮ್ಮ ಬಲಹೀನತೆಗಳು ಗೊತ್ತಿದೆ. ಆತನೊಬ್ಬನೇ ನಮ್ಮನ್ನು ಬಿಡಿಸಲು ಶಕ್ತನಾಗಿದ್ದಾನೆ. ಇಂಥ ಒಂದು ಕ್ರಿಸ್ಮಸ್ ದಿನದಲ್ಲಿ ದೇವರು ನಿಮ್ಮ ಕಣ್ಣೀರನ್ನು ಒರೆಸಲಿ, ನಿಮಗೆ ನಿಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು, ತನ್ನ ಪ್ರೀತಿಯನ್ನು ತಮ್ಮೆಲ್ಲರ ಕುಟುಂಬಗಳಿಗೆ ಅನುಗ್ರಹಿಸಲಿ. ಇಮ್ಮಾನುವೇಲನಾದಂಥ ದೇವರು ನಮ್ಮ ಕೂಡ ಇದ್ದಾನೆ. ಯಾವುದೇ ರೀತಿಯ ಚಿಂತೆ ಬೇಡ, ಭಯ ಬೇಡ. ದೇವರು ನಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.